ಕುಡಿದ ಮತ್ತಿನಲ್ಲಿ ಸ್ಯಾಂಡಲ್ವುಡ್ ನಟನಿಂದ ಅಪಘಾತ ಆಗಿದೆ. ನಟ ಮಯೂರ್ ಪಟೇಲ್ನಿಂದ ಸರಣಿ ಆಕ್ಸಿಡೆಂಟ್. ಕುಡಿದ ಮತ್ತಿನಲ್ಲಿ ಸ್ಯಾಂಡಲ್ವುಡ್ ನಟನಿಂದ ಅಪಘಾತ. ನಟ ಮಯೂರ್ ಪಟೇಲ್ನಿಂದ ಸರಣಿ ಆಕ್ಸಿಡೆಂಟ್ ಆಗಿರುವಂಥದ್ದು. ಸಿಗ್ನಲ್ನಲ್ಲಿ ನಿಂತಿದ್ದಂತಹ ಕಾರಿಗೆ ಗುದ್ದಿದಂತಹ ನಟ ಮಯೂರ್ ಪಟೇಲ್. ದೊಮ್ಮಲೂರಿನ ಕಮಾಂಡೋ ಆಸ್ಪತ್ರೆಯ ಬಳಿ ಈ ಅಪಘಾತ ಸಂಭವಿಸಿದೆ. ಫಾರ್ಚುನರ್ ಕಾರ್ನಲ್ಲಿ ಡಿಕ್ಕಿ ಹೊಡೆದಂತಹ ಮಯೂರ್ ಪಟೇಲ್. ಮಯೂರ್ ಕಾರು ಡಿಕ್ಕಿಯ ರಭಸಕ್ಕೆ 3 ಕಾರ್ಗಳು ಕೂಡ ಜಖಮಾಗಿದೆ. ಕಂಟ್ರೋಲ್ ರೂಮ್ಗೆ ಕರೆ ಮಾಡಿದ್ದಂತಹ ಕಾರು ಚಾಲಕರು ಮಯೂರ್ ಪಟೇಲ್ನನ್ನ ಠಾಣೆಗೆ ಕರೆತಂದಿದ್ದಾರೆ ಈಗಾಗಲೇ ಪೊಲೀಸರು. ಕನ್ನಡ ಚಿತ್ರರಂಗದ ನಟ ಮಯೂರ್ ಪಟೇಲ್ ತಡರಾತ್ರಿ ಕುಡಿದು ಕಾರು ಚಲಾಯಿಸಿದ್ದಾರೆ. ಹೀಗಾಗಿ ಸರಣಿ ಅಪಘಾತಕ್ಕೆ ಕೂಡ ಈ ಒಂದು ಕಾರು ಚಲಾವಣೆ ಕಾರಣವಾಗಿರುವಂಥದ್ದು. ದೊಮ್ಮಲೂರು ಬಳಿ ಕಮಾಂಡೋ ಆಸ್ಪತ್ರೆಯ ಸಮೀಪದಲ್ಲಿ ಈ ದುರ್ಘಟನೆ ನಡೆದಿದೆ. ಇನ್ನು ತಮ್ಮ ಟೊಯೋಟೊ ಫಾರ್ಚುನರ್ ಕಾರನ್ನ ಅತಿ ವೇಗದಲ್ಲಿ ಓಡಿಸ್ತಾ ಇದ್ರು, ಅಂದ್ರೆ ತುಂಬಾ ಫಾಸ್ಟ್ ಆಗಿ ಓಡಿಸ್ತಾ ಇದ್ರು ಮಯೂರ್ ಪಟೇಲ್ ಅವರು. ಹೀಗಾಗಿ ನಿಂತಿದ್ದಂತಹ ವಾಹನಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. 3 ಕಾರ್ಗಳು ಜಖಂ ಆಗಿರುವಂಥದ್ದು. ಇದರಿಂದ 3ರಿಂದ 4 ವಾಹನಗಳು ಹಾನಿಗೊಳಗಾಗಿವೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಹೀಗಾಗಿ ಅಪಘಾತದಲ್ಲಿ ಶ್ರೀನಿವಾಸ್ ಮತ್ತು ಅಭಿಷೇಕ್ ಎಂಬುವರ ಕಾರುಗಳು ಮತ್ತು ಒಂದು ಸರ್ಕಾರಿ ವಾಹನ ಜಖಂ ಆಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇನ್ನು ಸ್ಥಳದಲ್ಲೇ ಇದ್ದವರು ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡ್ತಾರೆ, ಹಾಗೆ ಮಾಹಿತಿಯನ್ನ ಕೂಡ ನೀಡ್ತಾರೆ. ನಂತರ ಹೊಯ್ಸಳ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಮಯೂರ್ ಪಟೇಲ್ ಅವರನ್ನ ಠಾಣೆಗೆ ಕೂಡ ಕರೆದೊಯ್ದಿರುವಂಥದ್ದು. ಕಾರು ಮಾಲೀಕ ಶ್ರೀನಿವಾಸ್ ಠಾಣೆಗೆ ದೂರನ್ನ ಕೂಡ ನೀಡಿದ್ದಾರೆ. ನಟ ಮಯೂರ್ ಪಟೇಲ್ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಹಲಸೂರು ಸಂಚಾರಿ ಠಾಣೆಯಲ್ಲಿ ಕೇಸ್ ದಾಖಲು. ಮಯೂರ್ ಕಾರ್ ಸೀಸ್ ಮಾಡಿರ್ತಕ್ಕಂಥ ಪೊಲೀಸರು ಇನ್ಶೂರೆನ್ಸ್ ಇಲ್ಲದೆ ಫಾರ್ಚುನರ್ ಕಾರ್ನಲ್ಲಿ ಓಡಾಟವನ್ನ ಮಾಡ್ತಾ ಇದ್ರ ಹಾಗಾದ್ರೆ ನಟ. ಅಪಘಾತದ ನಂತರ ಮಯೂರ್ ಪಟೇಲ್ ಕಾರ್ನಿಂದ ಇಳಿದು ಏನೇ ಇದ್ರೂ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವಂಥದ್ದು. ಇದರಿಂದ ಸಾರ್ವಜನಿಕರಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗಿರುವಂಥದ್ದು. ನೋಡಿ, ಕುಡಿದು ವಾಹನ ಚಲಾಯಿಸುವುದರ ಜೊತೆಗೆ ಟ್ರಾಫಿಕ್ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಅನುಸರಿಸಬೇಕು ಎನ್ನುವಂತಹ ಒತ್ತಾಸೆ ಹೆಚ್ಚಾಗಿದೆ ಅನ್ನೋದ್ರಲ್ಲಿ ನಿಜಕ್ಕೂ ಕೂಡ ತಪ್ಪಿಲ್ಲ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ ಅವ್ರು ಏನ್ ಮಾತನಾಡ್ತಿದ್ದಾರೆ ಅನ್ನೋದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ, ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ film bureau head Karthik Mavali. Yes Karthik, Mayur Patel ಅವರು ನಿನ್ನೆ ಸರಣಿ ಅಪಘಾತ ಮಾಡಿರುವಂತದ್ದು. ಎಸ್, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತಂತೆ?
ತುಂಬಾ ದುರದೃಷ್ಟಕರ ಅಂತ ಹೇಳ್ಬೋದು ಕಾವ್ಯ. ಏನಕ್ಕಂದ್ರೆ ನಟರಾಗಿರೋ ಮಯೂರ್ ಪಟೇಲ್ ಅವರು ಸಿನಿಮಾಗಳಿಗಿಂತ ಬೇರೆ ಬೇರೆ ವಿಷಯಗಳಿಗೆ ಯಾವಾಗ್ಲೂ ಸದಾ ಚರ್ಚೆಯಲ್ಲಿರ್ತಾರೆ, ಸುದ್ದಿಯಲ್ಲಿರ್ತಾರೆ. ಆದ್ರೆ ಈ ನಿನ್ನೆ ಆಗಿರುವಂತಹ ಘಟನೆ ನಿಜಕ್ಕೂ ಎಲ್ಲಾ ಎಲ್ಲೆಗಳನ್ನ ಮೀರಿದೆ ಅಂತ ಹೇಳ್ಬೋದು.
DD ತಪಾಸಣೆ ವೇಳೆ ಮಯೂರ್ ಪಟೇಲ್ ಅವರು ಮದ್ಯಪಾನ ಮಾಡಿರೋದು ಬಹಳ ಸ್ಪಷ್ಟವಾಗಿ ಖಚಿತವಾಗಿದೆ. ಏನಕ್ಕಂದ್ರೆ ನಿನ್ನೆ ರಾತ್ರಿ ಡ್ರೈವ್ ವೇಯಲ್ಲಿ ಕೂಡ ಅವರು ತುಂಬಾ ಸ್ಪೀಡ್ ಅಲ್ಲಿ ಇದ್ರು ಅನ್ನುವಂತಹ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಶ್ರೀನಿವಾಸು ಮತ್ತೆ ಅಭಿಷೇಕ್ ಅವರು ಕೊಟ್ಟಿರೋ ದೂರಿನ ಮೇಲೆ ಈಗ FIR ದಾಖಲಾಗಿದೆ. ಹಲಸೂರು ಸಂಚಾರ ಪೊಲೀಸ್ ಠಾಣೆಯವರು ಕೂಡ ಅಲ್ಲಿ ಬಂದು ಪ್ರೈಮರಿ ಎಂಕ್ವೈರಿಯನ್ನ ಕೂಡ ಮಾಡಿದ್ದಾರೆ. ಗಾಡಿಯನ್ನ ಈಗ ಸದ್ಯಕ್ಕೆ ಸೀಸ್ ಮಾಡಿದ್ದಾರೆ. ಇಲ್ಲಿ ಗಮನಿಸಬಹುದು, ಯಾವುದೇ ಗಾಡಿ ತುಂಬಾ ಸ್ಪೀಡ್ ಅಲ್ಲಿ ಇದ್ದಂತ ಸಂದರ್ಭದಲ್ಲಿ ಹಿಂದೆಯಿಂದ ಎಷ್ಟು ಸ್ಪೀಡ್ ಆಗಿ ಬರುತ್ತೆ ಅಂತ ಮುಂದೆ ಓಡಿಸ್ತಾ ಇರೋರ್ಗೆ ಅಂದಾಜು ಮಾಡೋದಕ್ಕೆ ಆಗೋದಿಲ್ಲ. ನಾವು ಎಲ್ಲಾ ಹೈವೇಗಳಲ್ಲಿ ನೋಡಿರ್ತೀವಿ, ಎರಡು ಡಬಲ್ ವೇಗಳಲ್ಲೂ ಕೂಡ ಇದೇ ರೀತಿಯ ಆಕ್ಸಿಡೆಂಟ್ಗಳು ಆಗ್ತಾ ಹೋಗುತ್ತೆ. ಹಾಗಾಗಿ ಮಯೂರ್ ಪಟೇಲ್ ಅವರು ಪ್ರಜ್ಞೆ ಇಲ್ಲದೆ ಗಾಡಿ ಓಡಿಸಿ ಈ ಎಡವಟ್ಟಿಗೆ ಕಾರಣರಾದ್ರ ಅನ್ನುವಂತ ಒಂದು ತನಿಖೆ ಕೂಡ ಈಗ ಆಗಬೇಕಾಗಿದೆ. ಈಗ ಶ್ರೀನಿವಾಸ್ ಅವರು ಈಗ ರಿಟರ್ನ್ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ, FIR ಆಗಿದೆ. ಅವರು ಕೊಟ್ಟಿರೋ ಹೇಳಿಕೆಯ ಪ್ರಕಾರ ಗಾಡಿ ತೆಗೆದುಕೊಂಡು ಒಂದು ವಾರ ಆಗಿತ್ತು, ಅದಕ್ಕೆ ಕೂಡ EMI ಕಟ್ಟಬೇಕಾಗಿತ್ತು, ಆದ್ರೆ ಇವಾಗ್ಲೇ ಆಕ್ಸಿಡೆಂಟ್ ಆಗೋಗಿದೆ ಅನ್ನುವಂತ ಒಂದು ಪ್ರೈಮರಿ ಇನ್ಫಾರ್ಮೇಶನ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅಲ್ಲಿ ಆ ವಿಡಿಯೋದಲ್ಲಿ ನಾವು ಬಹಳ ಕ್ಲಿಯರ್ ಆಗಿ ಗಮನಿಸಬಹುದು, ಮಯೂರ್ ಪಟೇಲ್ ಅವ್ರಿಗೆ ನಾನು ಆಕ್ಸಿಡೆಂಟ್ ಮಾಡಿದೀನಿ ಅನ್ನುವಂತ ಅರಿವು ಎಷ್ಟರ ಮಟ್ಟಿಗೆ ಇದೆ ಅಂತ. ಏನಕ್ಕಂದ್ರೆ ಅವ್ರು ಅಪಘಾತ ಆದ್ಮೇಲೆ ಆ ಒಂದು ಡ್ರೈವರ್ ಹತ್ರನೇ ಅವರು ವಾಗ್ವಾದಕ್ಕೆ ಇಳಿತಾ ಹೋಗ್ತಾರೆ. ನಾನು ಗಾಡಿಯನ್ನ ಸರಿ ಮಾಡಿಸ್ಕೊಡ್ತೀನಿ ಅಂತ ನಾನು ಹೇಳಿದ್ದೀನಲ್ಲ, ಮತ್ತ್ಯಾಕೆ ಕಿರಿಕ್ ಮಾಡ್ತಾ ಇದ್ದೀರಾ, ಮೊಬೈಲ್ ವಿಡಿಯೋ ಕೂಡ ಆಫ್ ಮಾಡ್ಬೇಕು ನೀವು ಅಂತ ವಾದ ಮಾಡ್ತಾ ಹೋಗ್ತಾರೆ. ಆ ಆರ್ಗ್ಯುಮೆಂಟ್ ಆದ್ಮೇಲೆನೆ ಈ ಒಂದು ವಿಡಿಯೋ ಸಖತ್ ವೈರಲ್ ಆಗ್ತಾ ಇರುವಂತದ್ದು. ಅಂದ್ರೆ ಒಬ್ಬ ನಟನೆಗೆ ಒಂದು ಸಾಮಾಜಿಕ ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಇರಬೇಕು, ಈ ತರ ಘಟನೆಗಳಲ್ಲಿ ಒಬ್ಬ ನಟ ತಗ್ಲ ಹಾಕೊಂಡ್ರೆ ಎಷ್ಟು ಚೀಪಾಗಿ ಪಬ್ಲಿಕ್ ಮುಂದೆ ಕಾಣುತ್ತೆ ಅನ್ನುವಂಥ ಒಂದು ಆ ವ್ಯಾಪಕವಾದಂತಹ ಆಕ್ರೋಶ ಕೂಡ ಈಗ ಕಂಡು ಬರ್ತಾ ಇರುವಂತದ್ದು. ಈಗ FIR ಆಗಿರೋದ್ರಿಂದ ಅವರನ್ನ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಮತ್ತೆ ಅವರು DD ತಪಾಸಣೆ ವೇಳೆ ಎಷ್ಟು ಮದ್ಯಪಾನ ಮಾಡಿದ್ರು, ಎಲ್ಲಿಂದ ಬಂದಿದ್ರು ಅನ್ನುವಂತ ವಿಷಯಗಳ ಮೇಲೆ ಕೂಡ ಈಗ ತನಿಖೆ ಆಗ್ಬೇಕಾಗಿದೆ. ಕಾವ್ಯ.
ಎಸ್, ಇನ್ನು ಇನ್ಶೂರೆನ್ಸ್ ಇಲ್ಲದೆ ಕಾರ್ ಓಡಿಸ್ತಾ ಇದ್ರು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಎಸ್, ಈ ಕುರಿತಂತೆ ಏನಾದರೂ ಹೇಳ್ತೀರಾ ಹೇಗೆ?
ಕಾವ್ಯ, ಇವಾಗ ಯಾವುದೇ ಗಾಡಿಯನ್ನ ರಿಜಿಸ್ಟರ್ ಮಾಡಿಸುವಂತ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಅನ್ನೋದು ಮಸ್ಟ್ ಅಂಡ್ should ಆಗಿರುತ್ತೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿರೋದು ಈಗ ಮಯೂರ್ ಪಟೇಲ್ ಅವರ ವಿಚಾರದಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ಈಗ ಗಾಡಿಯ ಡಾಕ್ಯುಮೆಂಟ್ಸ್ ನ ಕೂಡ ಮಯೂರ್ ಪಟೇಲ್ ಅವರು ಸರಿಯಾಗಿ ಮೇಂಟೈನ್ ಮಾಡಿರ್ಲಿಲ್ಲ ಅನ್ನುವಂತ ಒಂದು ವಿಚಾರ. ನಾವು ಗಾಡಿಯನ್ನ ತೆಗೆದುಕೊಂಡು ಇವಾಗ DL ಮತ್ತೆ ಎಮಿಷನ್ ಟೆಸ್ಟಿಂಗ್ ಗಳನ್ನ ಕೂಡ ಆಗಾಗ ರಿನ್ಯೂವಲ್ ಮಾಡಿಸ್ತಾ ಇರ್ಬೇಕಾಗತ್ತೆ. ಗಾಡಿಯನ್ನ ಔಟರ್ ಪರ್ಮಿಟ್ ಗೆ ತೆಗೆದುಕೊಂಡು ಹೋಗುವಾಗ್ಲೂ ಕೂಡ ಒಂದಷ್ಟು ಪ್ರೊಸೀಜರ್ಗಳು ಟ್ರಾಫಿಕ್ ಡಿಪಾರ್ಟ್ಮೆಂಟ್ ನಲ್ಲಿ ಇದ್ದೇ ಇದೆ. ಯಾವುದನ್ನು ಕೂಡ ಮಯೂರ್ ಪಟೇಲ್ ಅವರು ಸರಿಯಾಗಿ ಫಾಲೋ ಮಾಡ್ಲಿಲ್ವಾ, ನಿಯಮಗಳನ್ನ ಗಾಳಿಗೆ ತೂರಿದ್ರ ಅನ್ನುವಂತ ಒಂದು ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಅಲ್ಲಿ ಗಾಡಿಗೆ ಸಂಬಂಧಪಟ್ಟಿರುವಂತಹ ಡಾಕ್ಯುಮೆಂಟ್ ಗಳನ್ನ ಹಲಸೂರು ಸಂಚಾರ ಪೊಲೀಸ್ ಠಾಣೆಯಲ್ಲಿ ಕೂಡ ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಎಷ್ಟು ದಿನಗಳಿಂದ ಇವರು ವಿತೌಟ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಾಡಿ ಓಡಿಸ್ತಾ ಇದ್ದಾರೆ ಅಂತ. ಈಗ ಆಕ್ಸಿಡೆಂಟ್ ಆಗಿರೋದ್ರಿಂದ ಈ ವಿಚಾರಗಳೆಲ್ಲವೂ ಕೂಡ ಬೆಳಕಿಗೆ ಬರ್ತಾ ಇದೆ. ಸೊ ಎಷ್ಟು ದಿನಗಳಿಂದ ಮಯೂರ್ ಪಟೇಲ್ ಅವರು ಈ ಗಾಡಿಯನ್ನ ವಿತೌಟ್ ಪರ್ಮಿಟ್ ಮತ್ತೆ ಆ ಒಂದು DD enquiry ಇಲ್ಲದೆ ಓಡಿಸ್ತಾ ಇದ್ರು ಅನ್ನೋದು ಕೂಡ ಸದ್ಯದಲ್ಲೇ ಗೊತ್ತಾಗುತ್ತೆ. ಮಯೂರ್ ಪಟೇಲ್ ಅವರ DL ಕೂಡ ಈಗ ವೆರಿಫಿಕೇಶನ್ ಮಾಡುವಾಗ ಗೊತ್ತಾಗುತ್ತೆ ಯಾವ್ಯಾವ ಗಾಡಿ ಓಡಿಸ್ತಾ ಇದ್ರು ಅಂತ. ಯಾಕಂದ್ರೆ ಡ್ರಂಕ್ ಅಂಡ್ ಡ್ರೈವ್ ಕೇಸು ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಹಿಂದೆ ಎಲ್ಲ ಏನಾಗ್ತಾ ಇತ್ತು, ಫೈನ್ ಗಳನ್ನ 3 ಸಲ ಅವಕಾಶ ಕೊಟ್ಟು ಫೈನ್ ಗಳನ್ನ ಕಟ್ಟಿ ಆದ್ಮೇಲೆ ಗಾಡಿಯನ್ನ ಬಿಡುವಂತಹ ಪ್ರೊಸೀಜರ್ ಕೂಡ ಟ್ರಾಫಿಕ್ ಡಿಪಾರ್ಟ್ಮೆಂಟ್ ನಲ್ಲಿ ಇತ್ತು. ಆದ್ರೆ ಈಗ ಬಹಳ ಟಫ್ ರೂಲ್ಸ್ ಗಳನ್ನ ಸ್ಟೇಟ್ ಗವರ್ಮೆಂಟ್ ಹಾಕಿರೋದ್ರಿಂದ ಯಾವ ರೀತಿ ಪೊಲೀಸರು ಕಾನೂನು ಕ್ರಮಕ್ಕೆ ಮುಂದಾಗ್ತಾರೆ ಅಂತ ಕಾದ್ ನೋಡ್ಬೇಕಾಗತ್ತೆ ಕಾವ್ಯ.
Thank you Karthik, ತಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದಗಳು.